ಮಂಡ್ಯದಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ Star Chandru ಪರವಾಗಿ ಅಬ್ಬರದ ಪ್ರಚಾರ ಜೋರಾಗಿದೆ. ರೋಡ್ ಶೋ ಮಾಡುವ ಮೂಲಕ Star Chandru ಈಗ ಮತಬೇಟೆಗಿಳಿದಿದ್ದಾರೆ. ಚಿಕ್ಕಮಂಡ್ಯ, ಗೋಪಾಲಪುರ, ಸಾತನೂರು ಗ್ರಾಮಗಳಲ್ಲಿ ರೋಡ್ ಶೋ ನಡೆಸಿ ಈಗ ಮತಯಾಚನೆ ಮಾಡ್ತಾ ಇದ್ದಾರೆ Star Chandru. ಕಾಂಗ್ರೆಸ್ ಅಭ್ಯರ್ಥಿ Star Chandru ಪರವಾಗಿ ಒಂದಷ್ಟು ಅಲೆ ಏಳ್ತಾ ಇದೆ. ಚಿಕ್ಕಮಂಡ್ಯ, ಗೋಪಾಲಪುರ, ಸಾತನೂರು ಗ್ರಾಮಗಳಲ್ಲಿ ಬೈಕ್ ಜಾಥಾಕ್ಕೆ ಕಾಂಗ್ರೆಸ್ ಕಾರ್ಯಕರ್ತರು ಸಾಥನ್ನ ಕೊಟ್ಟಿದ್ದಾರೆ. mandya ಶಾಸಕ ravi ganiga, ಪಿ ರವಿಕುಮಾರ್ ನೇತೃತ್ವದಲ್ಲಿ ಪ್ರಚಾರ ನಡೀತಾ ಇದೆ. ಪ್ರಚಾರದ ವೇಳೆ ಗ್ಯಾರಂಟಿ ಕಾರ್ಡ್ ಅನ್ನ ಪ್ರದರ್ಶಿಸಿದ್ದಾರೆ ಮಹಿಳೆಯರು. ಮಂಡ್ಯದಲ್ಲಿ ಈಗ Star Chandru ಅವರ ಅಬ್ಬರ ಜೋರಾಗ್ತಾ ಇದೆ. ಮಂಡ್ಯದಲ್ಲಿ ಬಿಜೆಪಿ ಜೆಡಿಎಸ್ನ ಮೈತ್ರಿ ಅಭ್ಯರ್ಥಿಯಾಗಿ ಕುಮಾರಸ್ವಾಮಿ ಅವರ ಅಖಾಡದಲ್ಲಿದ್ದಾರೆ. ಅವರಿಗೆ ಪೈಪೋಟಿ ಕೊಡುವಂತ ನಿಟ್ಟಿನಲ್ಲಿ ಈಗ Star Chandru ಅವರು ಕಾಂಗ್ರೆಸ್ ಅಭ್ಯರ್ಥಿ. ಹಾಗಾಗಿ ಮಂಡ್ಯದಲ್ಲಿ ಅದರಲ್ಲೂ ಕೂಡ ಒಕ್ಕಲಿಗ ನಾಯಕ ಅಂತ ಅನ್ನಿಸ್ಕೊಂಡಿರುವಂತಹ ಕುಮಾರಸ್ವಾಮಿ ಅವರ ಪ್ರಾಬಲ್ಯವನ್ನ ಕುಗ್ಗಿಸ್ಬೇಕು, ಅವರ ಪರವಾಗಿ ಇರುವಂತ ಮತ ಬ್ಯಾಂಕನ್ನು ತಮ್ಮತ್ತ ಸೆಳಿಬೇಕು ಅನ್ನುವಂಥ ನಿಟ್ಟಿನಲ್ಲಿ ಕಾಂಗ್ರೆಸ್ ನಾಯಕರು ಒಂದಷ್ಟು ಕಸರತ್ತು ಮಾಡ್ತಾ ಇದ್ದಾರೆ. ಅದರ ಭಾಗವಾಗಿ ಈ ಬೈಕ್ ಜಾಥಾವನ್ನ ಕೂಡ ಮಾಡಿ ಮತಯಾಚನೆಯನ್ನ ಮಾಡ್ತಿದ್ದಾರೆ ಕಾಂಗ್ರೆಸ್ನ ನಾಯಕರು, ಕಾರ್ಯಕರ್ತರು. ಅದೇ ರೀತಿಯಾಗಿ Star Chandru ಅವರು ಕೂಡ ಮತಬೇಟೆಗಿಳಿದಿದ್ದಾರೆ.
ಚಿಕ್ಕಮಂಡ್ಯ ಗ್ರಾಮಸ್ಥರೇ, ಅಣ್ಣ ತಮ್ಮದರೇ, ಅಕ್ಕ ತಂಗಿದರೇ, ಬಂಧುಗಳೇ, ವೇದಿಕೆ ಮೇಲೆ ಎಲ್ಲ ನಮ್ಮ ನಾಯಕರು, ಕಾಂಗ್ರೆಸ್ ಪಕ್ಷದ ನಾಯಕರು, ತಮ್ಮಲ್ಲಿ ಕೇಳ್ಕೊಳ್ಳೋದೊಂದೇನೆ, ನಾನು ಇದೇ ಜಿಲ್ಲೆಯನ್ನು ಕರ್ನಾಟಕ ಗ್ರಾಮ, ನಾಗಮಂಗಲ ತಾಲೂಕು ಕರ್ನಾಟಕ ಗ್ರಾಮವನು, ರೈತ ಕುಟುಂಬದಿಂದ ಬಂದವನು, ನಿಮ್ಮ ಸೇವೆ ಮಾಡಲು ಬಂದಿದ್ದೇನೆ. ದಯಮಾಡಿ ನನಗೆ ಗೆಲ್ಸಿ ನಿಮ್ಮ ಸೇವೆ ಮಾಡೋಕೆ ಒಂದು ಅವಕಾಶ ಮಾಡಿಕೊಡಿ. ಹಿಂದೆ ಎಲೆಕ್ಷನ್ ಏನಿತ್ತು ಆ ಟೈಮಲ್ಲಿ 5 ಗ್ಯಾರಂಟಿ ಕೊಟ್ಟಿದ್ದು, 5 ಗ್ಯಾರಂಟಿನ ಅನುಷ್ಠಾನಕ್ಕೆ ತಂದಿದ್ದೀವಿ. ಈಗಲೂ ನಮ್ಮ ಸೆಂಟ್ರಲ್ ಗೌರ್ಮೆಂಟ್ ಬಂದ್ರೆ 25 ಗ್ಯಾರಂಟಿ ಕೊಟ್ಟಿದ್ದೀವಿ, 25 ಗ್ಯಾರಂಟಿಯನ್ನು ಅನುಷ್ಠಾನಕ್ಕೆ ತರ್ತೀವಿ. ದಯಮಾಡಿ ನಮ್ಗೆ ಗೆಲ್ಸಿ. ನಮ್ಮ ಎಲ್ಲ ನಾಯಕರುಗಳು, ಸಿದ್ದರಾಮಯ್ಯ ಸಾಹೇಬ್ರು, DK ಸಾಹೇಬ್ರು, ಸೆಲ್ವಣ್ಣವರು, ನಮ್ಮ ಜಿಲ್ಲೆ ಎಲ್ಲ ಶಾಖ ರವಿಯಣ್ಣವರು ಎಲ್ಲ ಸೇರಿ ನನ್ನ ಒಮ್ಮತದಿಂದ ಅಭ್ಯರ್ಥಿಯಾಗಿ ಮಾಡಿದ್ದಾರೆ. ತಮ್ಮಲ್ಲಿ ಕೇಳ್ಕೊಳ್ಳೋದೇನಂದ್ರೆ, ಈ ರವಿಯಣ್ಣಂಗೆ ಏನು ಮತ ಕೊಟ್ಟು ಗೆಲ್ಸಿರಿ, ಅದಕ್ಕಿಂತ ಹೆಚ್ಚಿನ ರೀತಿಯಲ್ಲಿ ಮತ ಕೊಟ್ಟು ಗೆಲ್ಸಿ, ಸದಾ ನಿಮ್ ಸೇವೆ ಮಾಡೋ ಸಿದ್ಧರಿರ್ತೇವೆ ಅಂತ ಹೇಳ್ತಾ ಕಾಂಗ್ರೆಸ್ ಪಕ್ಷಕ್ಕೆ ಮತ ಹಾಕಿ ಗೆಲ್ಸಿ. ಸೀರಿಯಲ್ ನಂಬರ್ 2 ನಂದು, ದಯಮಾಡಿ ಗೆಲ್ಸಿ, ಕೈ ಮುಗಿದು ಕೇಳ್ಕೊತೀನಿ. ಎಲ್ಲರಿಗೂ ನಮಸ್ಕಾರ. ಚಿಕ್ಕಮಂಡ್ಯ ಗ್ರಾಮಸ್ಥರೇ, ಅಣ್ಣ ತಮ್ಮದರೇ, ಅಕ್ಕ ತಂಗಿದರೇ, ಬಂಧುಗಳೇ, ವೇದಿಕೆ ಮೇಲೆ ಎಲ್ಲ ನಮ್ಮ ನಾಯಕರು, ಕಾಂಗ್ರೆಸ್ ಪಕ್ಷದ ನಾಯಕರು.
ಲೋಕಸಭಾ ಚುನಾವಣೆಗೆ ಇವತ್ತು mandya ವಿಧಾನಸಭಾ ಕ್ಷೇತ್ರದ ನಿಮ್ಮೂರಿನ ಪವರ್ಫುಲ್ ದೇವರು ಅರಳಿಕೇಶ್ವರ ಕಾಳಭೈರವನಿಗೆ ಪೂಜೆ ಮಾಡಿ ನಿಮ್ಮ ಆಶೀರ್ವಾದ ಪಡ್ಕೊಂಡು ಇವತ್ತು ಇಲ್ಲಿ ಬಂದಿದ್ದೀವಿ. ಇವತ್ತು ನಮ್ಮ ಅಭ್ಯರ್ಥಿಯಾದಂತ ವೆಂಕಟರಮಣೇಗೌಡರು Star Chandru ಅನ್ನೋರು ಹಸ್ತದ ಗುರುತು, ಸೀರಿಯಲ್ ನಂಬರ್ 2. mandya ವಿಧಾನಸಭಾ ಕ್ಷೇತ್ರದಲ್ಲಿ ಚುನಾವಣೆ ಮುಂಚೆ ಬಂದಿದ್ದು ನಿಮ್ಗೆ ಹೇಳಿದ್ದೆ 2-2 ಸಾವಿರ ರೂಪಾಯಿ ಆಗ್ತೀವಿ ಅಂತ. ನೀವೇನೋ ಖುಷಿಯಲ್ಲಿದ್ರು ರವಿಕುಮಾರ್ ಹೇಳೋ ಸತ್ಯ ಅಂತ ಬಂದ್ರೆ ನಮ್ಗೆ ಆಗ್ತಾರೋರು ನಗ್ತಾವ್ರು ಅವ್ರು ಆಗ್ತಾರ ಅಂತ. ಕರೆಂಟ್ ಬಿಲ್ ಫ್ರೀ ಅಂದೆ, ಹೆಂಗಾಗುತ್ತೆ ಅಂದ್ರು. ನಿಮಗೆ 2,000-2,000 ರೂಪಾಯಿ ತಿಂಗಳ ತಿಂಗಳ ಹಾಕ್ತಾ ಇದೀವಿ. Current bill free, bus charge ಎಲ್ಲಿಂದ ಎಲ್ಲಿಗೆ ಹೋದ್ರು ಫ್ರೀ, ಅಕ್ಕಿ 10 ಕೆಜಿ 5 ಕೆಜಿ ದುಡ್ಡು ಕೊಡ್ತಾ ಇದೀವಿ, 5 ಕೆಜಿ ಕೊಡ್ತಾ ಇದೀವಿ. ಬಡ ಬಿಜೆಪಿ ರೈತರು ಇದನ್ನೆಲ್ಲ ನಿಲ್ಲಿಸ್ಬಿಡಿ, ಯಾಕೆ ಕೊಡ್ತಾ ಇದೀರ ಅಂತ ನಾವ್ ಹೇಳ್ತೀವಿ. ನಮ್ಮ ಮನೆಯಿಂದ ಕೊಡ್ತಾ ಇಲ್ಲ, ನಿಮ್ಮ ಮನೆಯಿಂದ ಕೊಡ್ತಾ ಇಲ್ಲಪ್ಪ, ಟ್ಯಾಕ್ಸ್ ತಗೊಂಡ್ಬರ್ತಾ ಇದೀವಿ, ಕೊಡ್ತಾ ಇದೀವಿ, ಜನ ಪ್ರೀತಿಯಿಂದ ಸ್ವೀಕರಿಸ್ತಾ ಇದಾರೆ. ಇವತ್ತು PUC ಒಬ್ಬ ಫಸ್ಟ್ ರ್ಯಾಂಕ್ ಬಂದ, ಹೆಂಗ್ ಹೋದೆ ಅಂದ್ರು. ನಮ್ಮ ಅಮ್ಮನಿಗೆ 2,000 ರೂಪಾಯಿ ಸಿದ್ದರಾಮಣ್ಣ dk shivakumar ಹಾಕ್ತಾ ಇದಾರೆ, ಅದನ್ನ ಕೂಡಿಟ್ಟು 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 ನಾನ್ PUC pass ಆದೆ ಅಂತ. ಇನ್ನೊಬ್ರು ಫ್ರಿಡ್ಜ್ ತಗೊಂಡ್ ಪೂಜೆ ಮಾಡ್ತಾ ಇದ್ರು ತಾಯಿ ನಮ್ಮವ್ವ, ಎಲ್ಲಮ್ಮ ಅಂದ್ರೆ 2,000 ಬರ್ತಿತ್ತಲ್ಲ, ಅದನ್ನ ಕೂಡಿಟ್ಟು 15,000 ರೂಪಾಯಿ ಫ್ರಿಡ್ಜ್ ತಗೊಂಡೆ ಅಂತ. ಈಗ ನಮ್ಮ ಕ್ಯಾಂಡಿಡೇಟ್ ಗೆದ್ರೆ ನಿಮಗೆಲ್ಲ 1 ಲಕ್ಷ ರೂಪಾಯಿ ವರ್ಷಕ್ಕೆ ಫ್ರೀ. ಎಷ್ಟು? ಅದು ಹುಡುಗಿ ಚಪ್ಪಾಳೆ. ರೈತರು ಸಾಲ ಮನ್ನಾ ಎಲ್ಲ ಫ್ರೀ, ವಿದ್ಯಾರ್ಥಿಗಳಿಗೆ 1 ಲಕ್ಷ ಫ್ರೀ, ನರೇಗಾ ಕೂಲಿ ಈಗ 300 ರೂಪಾಯಿ ಕೊಡ್ತಾ ಇರೋದು 400 ರೂಪಾಯಿ ಕೊಡ್ತೀವಿ. ಕಾಂಗ್ರೆಸ್ ನಾವ್ ಹೇಳ್ದಂಗೆ ನೋಡ್ಕೊಳ್ಳೋ ಅಂತ ಸರ್ಕಾರ. ಕೇಂದ್ರದಲ್ಲಿ ನಮ್ ಸರ್ಕಾರ ಬಂದೇ ಬರುತ್ತೆ. ಮಹಿಳೆಯರನ್ನ ಸಬಲೀಕರಣ ಮಾಡ್ತೀವಿ. ನಿಮ್ಮ ಅಕೌಂಟ್ಗೆ ನಮ್ಮ ಸರ್ಕಾರ ಬಂದಿದ್ದೇ ಆದ್ರೆ 1 ಲಕ್ಷ ರೂಪಾಯಿಯನ್ನ ಹಾಕ್ತೀವಿ. ಇದೇ ತರ 2,000 ರೂಪಾಯಿ ಹಾಕ್ತಾ ಅಂದಾಗ ಕೆಲವರು ಮಕ್ಕಳು ಹಾಕ್ತಾರೆ ಅಂತ ಈಗ 2,000 ಹಾಕ್ತಾ ಇದೀವಿ. ದಳ ಬಿಜೆಪಿಯವರು 2,000 ರೂಪಾಯಿನ ನಿಲ್ಸಿ ಅಂತ ಇದಾರೆ. ಯಾರೇ ಆಗ್ಲಿ, ಬಡವರ ಮಗ, ಒಕ್ಕಲಿಗರ ಮಗ ಕುಮಾರಸ್ವಾಮಿಯವರು ಈ ಜಿಲ್ಲೆಗೆ ಏನು ಮಾಡಿಲ್ಲ. ಬರೀ ಕಣ್ಣಲ್ಲಿ ನೀರ್ ಹಾಕೋದು, ಬರೋದು, ಹೋಗೋದು, ಮಾಡೋದು ಅಷ್ಟೇ ಕೆಲಸ. ನಾವು ನಿಮ್ಮೂರಿಗೆ ನಿಮ್ಮನೆ ಮಗ ಇಲ್ಲಿ ತೀರೋದ ಅಂತ ಗೊತ್ತಾಯ್ತು, 48 ಗಂಟೆ ರೋಡ್ ಮಾಡ್ಕೊಟ್ಟೆ ಕೊಡ್ತಾ ಇದೀವಿ. ಬಡ ಬಿಜೆಪಿ ರೈತರು ಇದನ್ನೆಲ್ಲ ನಿಲ್ಲಿಸ್ಬಿಡಿ, ಯಾಕೆ ಕೊಡ್ತಾ ಇದೀರ ಅಂತ ನಾವ್ ಹೇಳ್ತೀವಿ. ನಮ್ಮ ಮನೆಯಿಂದ ಕೊಡ್ತಾ ಇಲ್ಲ, ನಿಮ್ಮ ಮನೆಯಿಂದ ಕೊಡ್ತಾ ಇಲ್ಲಪ್ಪ, ಟ್ಯಾಕ್ಸ್ ತಗೊಂಡ್ಬರ್ತಾ ಇದೀವಿ, ಕೊಡ್ತಾ ಇದೀವಿ, ಜನ ಪ್ರೀತಿಯಿಂದ ಸ್ವೀಕರಿಸ್ತಾ ಇದಾರೆ. ಇವತ್ತು PUC ಒಬ್ಬ ಫಸ್ಟ್ ರ್ಯಾಂಕ್ ಬಂದ, ಹೆಂಗ್ ಹೋದೆ ಅಂದ್ರು. ನಮ್ಮ ಅಮ್ಮನಿಗೆ 2,000 ರೂಪಾಯಿ ಸಿದ್ದರಾಮಣ್ಣ dk shivakumar ಹಾಕ್ತಾ ಇದಾರೆ, ಅದನ್ನ ಕೂಡಿಟ್ಟು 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 ನಾನು PUC pass ಆದೆ ಅಂದ. ಇನ್ನೊಬ್ರು ಫ್ರಿಡ್ಜ್ ತಗೊಂಡು ಪೂಜೆ ಮಾಡ್ತಾ ಇದ್ಲು ತಾಯಿ ನಮ್ಮವ್ವ, ಎಲ್ಲಮ್ಮ ಅಂದ್ರೆ 2,000 ಬರ್ತಿತ್ತಲ್ಲ, ಅದನ್ನ ಕೂಡಿಟ್ಟು 15,000 ರೂಪಾಯಿ.
ಲಾಭ ಹೇಳ್ತೀನಿ ಬನ್ನಿ.
ಇವತ್ತಾಗ್ಲೇ ನಿಮ್ಗೆ ಏನು ಕೊಡುಗೆಗಳು ಬರಬೇಕು ಅವೆಲ್ಲ ಬಂದಿದ್ದಾವೆ. ಮುಂದಿನ ದಿನಗಳು ಕೂಡ 5 ವಿನಂತಿ. ಹಾಗೂ ನಮ್ಮ ರವಿಕುಮಾರ್ ಗಣಿಗರವರು ನಮ್ಮ SC ಕಾಲೋನಿಗೆ ದೇವಸ್ಥಾನವನ್ನ ಮಾಡಿಸ್ಕೊಡ್ತೀನಿ ಅಂತ ಹೇಳಿದ್ದಾರೆ. ದಯವಿಟ್ಟು ಅವ್ರ ಮಾತಿನವ್ರು ಮಾತಾಡಬೇಕು ಅಂತ ಕೇಳ್ಕೊತೀನಿ.
ಏನು 63 ಸೈಟ್ ಅಂತಿದ್ದಾರೆ, ಅದಕ್ಕೆ ಮೂಲಭೂತ ಸೌಕರ್ಯ, ಮೋರಿ, ರಸ್ತೆ ಏನ್ ಮಾಡ್ಕೊಡ್ಬೇಕು ಅದನ್ನೆಲ್ಲ ನಾನು ಮಾಡ್ಕೊಡ್ತೀನಿ. ಅಷ್ಟಕ್ಕೆ ಓಟ್ ಹಾಕಿ ನಿಮ್ಮ ಮೂಲಭೂತ ಸೌಕರ್ಯ.